ಬರ್ರಿ, ಜೇನನ್ನ ರಿಮೂವ್ ಮಾಡೋಣ. ಜೇನು ಬಹಳ ತೊಂದರೆ ಕೊಡಕ್ ಕುಂತಿದ್ದು ನಮ್ಮ ಹೊಲದಾಗ, ಗೋಧಿ ಹೊಲದಾಗ. ಅದಕ್ಕ ಜೇನನ್ನ ರಿಮೂವ್ ಮಾಡೇ ಬಿಟ್ಟು ನೋಡಿ.
ದೇವ್ರುಗಳ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ಎಲ್ಲ ದೇವ್ರುಗಳು ನನ್ನ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಎಲ್ಲ ದೇವ್ರುಗಳು ಧನ್ಯವಾದಗಳು. ಇವತ್ತ ವಿಷಯ ಏನಂದ್ರ, ನಾನು ಇವಾಗ ಜೇನನ್ನ ರಿಮೂವ್ ಮಾಡಾಕ ಹೊಂಟಿದ್ದೀನಿ. ಎದ್ರ ಸಲುವಾಗಿ ಜೇನನ್ನ ರಿಮೂವ್ ಮಾಡ್ತೀನಿ ಅಂದ್ರೆ, ನಮ್ಮ ಗೋಧಿ ಹೊಲದಲ್ಲಿ ಕಳೆ ತೆಗ ಮುಂದ ನಮ್ಮ ಮನೆಯಲ್ಲಿ ಕಡ್ದವು. ಅದ್ರ ಸಂಬಂಧ ನಾನು ನಮ್ಮ ಹೊಲಕ್ಕ ಹೊಂಟಿದ್ದೇನೆ. ಗೋಧಿ ಹೊಲದಲ್ಲಿ ಜೇನು ಹುಳಗಳು ತೊಂದರೆ ಕೊಡುತ್ತಿದ್ದವು. ನಿನ್ನೆ ಎಡಿ ಉಡ ಮುಂದ ಜೇನು ಹುಳಗಳು ಕಡ್ದವು. ಅದ್ರ ಸಲುವಾಗಿ ನಾನು ಇವಾಗ ಜೇನನ್ನ ರಿಮೂವ್ ಮಾಡಕ ಹೊಂಟಿದ್ದೀನಿ. ಬರ್ರಿ, ಜೇನು ರಿಮೂವ್ ಮಾಡೋಣ ಬರ್ರಿ. ಚಲೋ ಚಲೋ, ನಮ್ಮ ಹೊಲಕ್ಕೆ ಹೋಗೋಣ, ಗೋಧಿ ಹೊಲಕ್ಕ. ಗೋಧಿ ಹೊಲಕ್ಕೆ ಹೋಗ್ಬೇಕಂದ್ರ ಮಿನಿಮಮ್ ಅಂದ್ರ ದೀಡ್ ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕು. ನಡ್ಕೊಂತ ಹೋಗೋಣ ಬರ್ರಿ, ಹೋಗೋಣ ಬರ್ರಿ ನಡ್ಕೊಂತ. ಏಪ ರೋಡ್ನಾಗ ಹೊಂಟಿ ನೋಡ್ರಿ ಇವಾಗ. ಬರ್ರಿ, ಹೋಗೋಣ ಬರ್ರಿ. ದೂರ ಇಲ್ಲ ಹೊಲ, ಗೋಧಿ ಹೊಲ ಸಣ್ಣ ಐತಿ. ಬಸ್ ಸ್ಟ್ಯಾಂಡ್ ಹೊಂಟಿನಿ. ಫುಲ್ಲು ಡಿಜೆ ಸಾಂಗ್ ಫ್ಯಾಕ್ಟ್ರಿ ಒಳಗ, full D J D J, full D J song. ಹೊಲ ದಾರಿ ಹಿಡಿದು ಹೋಗೋಣ ಬರ್ರಿ ಹೊಲಕ್ಕ. ಇದೆ ನೋಡ್ರಿಪ್ಪ ಹೊಲ, ಹೋಗೊಂಬರ್ರಿ, ನಡ್ರಿ ನಡ್ರಿ, ಚಲೋ ಚಲೋ. ನಿಮ್ಗ ಜೇನಿಲಿಂತ ತೊಂದರೆ ಆದ್ರೆ ನನಗ Instagram ನಲ್ಲಿ ಡಿ ಎಂ ಮಾಡಿ, ನಾನು ನಿಮ್ಮೂರಿಗೆ ಬಂದು ಜೇನನ್ನ ರಿಮೂವ್ ಮಾಡಿ ಕೊಡ್ತೀನಂತ. ಜೇನು ಸಂತತಿಯನ್ನು ಯಾರೂ ನಾಶ ಮಾಡಕ್ ಹೋಗ್ಬೇಡಿ, ಜೇನು ಹುಳಕ್ಕ ತೊಂದರೆ ಕೊಡಕ್ ಹೋಗ್ಬೇಡಿ. ಗಿಡ ಬೆಳೆಸಿ, ಪರಿಸರನ್ನ ಉಳಿಸಿ. ಜೈ ಪರಿಸರ. ಪರಿಸರನ್ನ ರಕ್ಷಣೆ ಮಾಡ್ರಿ ಎಲ್ಲ ದೇವ್ರುಗಳ. ಬರ್ರಿಯಪ್ಪ, ಇವಾಗ ಅರ್ಧ ಕಿಲೋಮೀಟ್ರ್ ಬಂದ್ ನೋಡ್ರಪ್ಪ. ಇನ್ನು ನಮ್ ಗೋಧಿ ಹೊಲಕ್ಕೆ ಹೋಗ್ಬೇಕಂದ್ರ ಒಂದ್ ಕಿಲೋಮೀಟ್ರ್ ಹೋಗ್ಬೇಕು ನೋಡು. ಬರ್ರಿ ಬರ್ರಿ, ನಮ್ಮ ಹೊಲ ತೋರಿಸ್ತೀನಿ, ಗೋಧಿ ಹೊಲನ. ಆ ಹೇಳೋದು ಮರ್ತ ಬಿಟ್ಟಿಯಾ? ಕಾಮೆಂಟ್ ಹಾಕ್ತಿದ್ರಲ್ಲ, ಜೇನುತುಪ್ಪ ಬೇಕು ಜೇನುತುಪ್ಪ ಬೇಕು ಅಂತ ಹಾಕ್ತಿದ್ದೀರಲ್ಲ, ನಿಮ್ಗ ಜೇನುತುಪ್ಪ ಬೇಕಾದರೆ Facebook ಪೇಜ್ನಲ್ಲಿ ಡಿ ಎಂ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನಿಮ್ಗ ಜೇನುತುಪ್ಪನ ಕಳ್ಸ್ಕೊಡ್ತೀನಂತ.
ಬರ್ರಿ, ನಮ್ಮ ಹೊಲ ಹೋಗಕ್ಕ ಇವಾಗ ದೂರ ಇಲ್ಲ, ಒಂದ್ ಕಿಲೋಮೀಟರ್ ಬಂದೀನಿ, ಇನ್ನು ಅರ್ಧ ಕಿಲೋಮೀಟರ್ ಐತಿ. ಬನ್ನಿ ಬನ್ನಿ ಹೋಗೋಣ ಬರ್ರಿ. ಅಂತಿಂತೂ ನಮ್ಮ ಹೊಲದ ದಾರಿಗೆ ಬಂದ ಬಿಟ್ಟು ನೋಡ್ರಪ್ಪ. ಇದು ನೋಡ್ರಪ್ಪ ನಮ್ಮ ಹೊಲದ ದಾರಿ. ಇನ್ನೊಂದು ಐದ್ ನಿಮಿಷ ಹೋದ್ರ ನಮ್ಮ ಹೊಲನ ಬಂದ್ಬಿಡ್ತೈತಿ. ಹೋಗೋಣ ಬರ್ರಿ ನಮ್ಮ ಹೊಲಕ್ಕ. ನಡ್ರಿ, ಚಲ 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 ಚಲ. ಚಲ ಕಾರಕ. ಇದು ನಮ್ ಗೋಧಿ ಹೊಲಕ್ ಬಂದೇ ಬಿಟ್ ನೋಡ್ರಿ. ಇದು ನೋಡ್ರಿ ನಮ್ಮ ಗೋಧಿ ಹೊಲ. ಹೆಂಗೈತ್ರಪ್ಪ ದೇವ್ರುಗಳ ನಮ್ ಗೋಧಿ ಹೊಲ. ಇವಾಗ ಐತಲ್ಲ ಭೂಮಿ ತಾಯಿದು ಆಶೀರ್ವಾದ ತಗೊಂಡು ನಾವು ಭೂಮಿ ತಾಯಿದು ಸಾಮಾನು ಇವಾಗ. ಹ್ಮ್ ಭೂಮಿ ತಾಯಿದು ಮಣ್ಣು ಹಚ್ಕೋಬೇಕು ಈಗ. ಭೂಮಿ ತಾಯಿದು ಮಣ್ಣು ಹಚ್ಕೊಂಡೆ. ಜೈ ಭೂಮಿ ತಾಯಿ, ಜೈ ಕಿಸಾನ್, ಜೈ ರೈತ, ಜೈ ಕರ್ನಾಟಕ. ನೋಡಿ ನಮ್ಮ ಗೋಧಿ ಹೊಲ ಆಯ್ತಾ. ಬರ್ರಿ ನಾವು ಮತ್ತೆ ಹೋಗೋಣ ಬರ್ರಿ. ಗೋಧಿ ಹೊಲ, ನಮ್ಮ ಗೋಧಿ ಹೊಲದಲ್ಲಿ ಒಂದು ವಾರ ಹಿಂದ್ಗಡೆ ನಮ್ಮ ಮನೆಯಲ್ಲಿ ಕಳೆ ತೆಗೆ ಕುಂತಿದ್ರು. ನಮ್ಮ ಮನೆ ಊರಿಗೆ ಎಲ್ಲ ಊರಿಗೂ ಹುಳ ಕಡ್ದು ಬಿಟ್ಟವು, ಜೇನು ಹುಳಗಳು. ನಿನ್ನೆ ಎಡೆ ಹೊಡ ಕುಂತಿದ್ವಿ, ಹುಳ ಬಾಳ ಕಡಿದ್ ಬಿಟ್ಟವು. ಅದ್ರ ಸಲುವಾಗಿ ಒಂದು ಜೇನು ಐತಿ, ಆ ಜೇನನ್ನ ರಿಮೂವ್ ಮಾಡಾಕ ಕುಂತೀನಿ, ತೊಂದ್ರೆ ಆಗೈತಿ. ಅದ್ರ ಸಲುವಾಗಿ ನಾನು ಜೇನನ್ನ ರಿಮೂವ್ ಮಾಡಾಕ ಕುಂತೀನಿ. ಜೇನು ಸಂತತಿಯನ್ನು ಯಾರು ನಾಶ ಮಾಡಾಕ ಹೋಗಬೇಡಿ. ಬರ್ರಿ ಜೇನು ರಿಮೂವ್ ಮಾಡೋಣ.
ಬರ್ರಿ ಜೇನು ರಿಮೂವ್ ಮಾಡೋಣ, ಇದನ್ ತಗೊಂಡು ಕಟ್ ಮಾಡೋಣ. ಇಲ್ಲೇ ಐತ್ ನೋಡ್ರಿ ಜೇನು. ಇವಾಗ ಇವಾಗ ಇದನ್ನ ನೋಡ್ರಿ ಜೇನು ಕಟ್ ಮಾಡೋದು, ಕಟ್ ಮಾಡಕುಂತೀನಿ ಇವಾಗ ಜೇನ. ಹಾ ಎಲ್ಲ ದೇವ್ರುಗಳು ನೋಡಿ ಜೇನು ರಿಮೂವ್ ಮಾಡೇ ಬಿಟ್ಟೆ. ಜೇನು ಬಹಳ ತೊಂದರೆ ಕೊಡಕ್ ಕುಂತಿದ್ದು ನಮ್ಮ ಹೊಲ್ದಾಗ, ಗೋಧಿ ಹೊಲ್ದಾಗ. ಅದಕ್ಕ ಜೇನನ್ನ ರಿಮೂವ್ ಮಾಡೇ ಬಿಟ್ಟು ನೋಡಿ ದೇವ್ರುಗಳ. ನೋಡಿ ಹೆಂಗೈತಿ ದೇವ್ರುಗಳ ಜೇನು ತುಪ್ಪ ನೋಡಿ. ಇವಾಗ ತುಪ್ಪ ಟೇಸ್ಟ್ ಮಾಡ್ತೀನಿ.
ಆಹಾ, ತುಪ್ಪ ಎಷ್ಟು ಸವಿ ಸವಿ ಆಗಿದೆ, ಸೂಪರ್ ಸೂಪರ್ ಆಗಿದೆ ತುಪ್ಪ. ಯಾರು ಜೇನು ತಂತಿಯನ್ನು ನಾಶ ಮಾಡಕ್ ಹೋಗ್ಬೇಡಿ. ಗಿಡ ಬೆಳೆಸಿ ಪರಿಸರನ ಉಳಿಸಿ ಜೇನು ತಂತಿಯನ್ನು ಹೆಚ್ಚಿಗೆ ಮಾಡಿ. ಬರ್ರಿ ಹೋಗೋಣ ಬರ್ರಿ, ಚಲೋ.
ಅಲ್ಲಿ ಜೇನುಹುಳುಗಳು ಬಹಳ ತೊಂದರೆ ಕೂಡ ಕುಂತಿದ್ದವು, ಅದ್ರ ಸಲುವಾಗಿ ಜೇನ ರಿಮೂವ್ ಮಾಡಿದ್ದೆ. ಇದೇವ್ರಿ ನಮ್ ಗೋಧಿ ಹೊಲ ಎಲ್ಲಾ ಜೇನ್ ರಿಮೂವ್ ಮಾಡೋದಿತ್ತು. ಮನೆಗೆ ಹೋಗೊಂಬರ್ರಿ. ರೋಡ್ ಬಂತು ನೋಡ್ರಪ್ಪ ದೇವ್ರುಗಳ, ಹೋಗೊಂಬರ್ರಪ್ಪ ದೇವ್ರುಗಳ. ಇದ ಮನೆಗೆ ಹೋಗೋದು ರೋಡು. ಚಲೋ ಅಂತೂ ಇಂತೂ ದೇವ್ರುಗಳ. ನಾನು ಇವಾಗ ಒಂದ್ ಕಿಲೋಮೀಟ್ರ್ ನಡ್ಕೊಂತ ಬಂದೆ. ನಡೆದು ನಡೆದು ನನಗಕ್ಕರ ಸುತ್ತಾಗಿ ಬಿಟ್ಟೈತಿ. ಓ ಯಪ್ಪ ದೇವ್ರುಗಳ, ನಡ್ರಿ ನಡ್ರಿ, ಇನ್ನೂ ಅರ್ಧ ಕಿಲೋಮೀಟ್ರ್ ನಡಿಬೇಕು ನಾನು. ನಡ್ರಿ ನಡ್ರಿ ದೇವ್ರುಗಳ. ಕುಡ್ದಿಲ್ಲ ನೋಡೋಣ ತಿರ್ಗೋಪ್ಪ ಸರಪ್ಪ ಜೈ ಬಾ ಬಿಟ್ಟಪ್ಪ. ಇವ್ರು ನಮ್ಮ ದೇವ್ರುಗಳ. ಏನಪ್ಪ ದೇವ್ರ, ಆರಾಮದಿಂದ ದೇವ್ರ?
ಹಾ, ಆರಾಮ್.
ಮತ್ತೇನಪ್ಪ ದೇವ್ರು, ಹೊಲಕ್ಕೆ ಹೋಗಿದ್ದ ದೇವ್ರು?
ಆತು ಆತು ಬಾ. ಹ್ಞೂ ನಾವು ಮಾರ ಆತು.
ಹಾ, ಮತ್ತೆ ನಾ ಬೈಕ್ನಾಗ ದೇವ್ರು. ಮತ್ತೇನ್ ದೇವ್ರು, ಆರಾಮದಿಯಲ್ಲ ದೇವ್ರು?
ಹಾ, ಆರಾಮಪ್ಪ.
ಹಾ, ಹೊಲಕ್ಕೆ ಹೋಗಿ ಬಂದ್ಯಾ? ಏನ್ ಮಾಡಿದ್ವಿ ಹೊಲಕ್ಕೆ ಹೋಗಿದ್ದೆ ದೇವ್ರು?
ಇಲ್ಲ, ಖಾಲಿ.
ಗಾಡಿ ಇಲ್ಲೇ ಹೊಲಕ್ಕೆ ಹೋಗಿದ್ಯಾ? ದೇವ್ರು ಹೋಗೋಣ ದೇವ್ರು, ಹೋಗೋಣ ದೇವ್ರು. ಹ್ಮ್, ಹೋಗೋಣ ಬಾ. ಬಂದ್ರಿ ಅಂತ ಇಂತೂ ಊರಿಗೆ ರೋಡ್ನಾಗ ಬಂದೇ ಬಿಟ್ಟೆ. ಬರ್ರಿ ಬರ್ರಿ, ಮನಿ ಭಾಳ ದೂರ ಇಲ್ಲ, ಮನಿಗೆ ಹೋಗೋಣ ಬಿಡೋಣ ಇವಾಗ. ಅವ್ರು ಸಿಕ್ಕಿದ್ರು, ಬೈಕ್ನಾಗ ಡ್ರಾಪ್ ಮಾಡಿದ್ರು. ಅಂತಿಂತು ಮನೆಗೆ ಬಂದ್ ನೋಡ್ರಿ. ಬರ್ರಿ, ಕಾಲ್ಮದಿ ತಗೊಂಡು ಇವಾಗ ನಡ್ಕೊಂಡ್ ಬಂದು ಗೌರ್ ಬಾಳ ಬಂದ್ಬಿಟ್ಟೈತಿ. ಸ್ವಲ್ಪ ಕಾಲ್ಮ ತಗೊಂಡ್ ಬರ್ರಿ ದೇವ್ರುಗಳ. ಕಾಲ್ಮ ತಗೊಂಡ್ ಹೋಗ್ತೀನಿ ಇವಾಗ. ಹಾ, ಬಾಳ ಸುತ್ತಾಗ್ಬಿಟ್ಟೈತಿ ಅಲ್ಲಿಂದ ಬಂದು ನಡ್ಕೊಂಡ್ ಬಂದು. ಹ್ಮ್ ಹಾ, ಕಾಲ್ಮ ತಗೊಂಡ್ ನೋಡ್ರಿ ಇವಾಗ ಸಮಾಧಾನ ಆಯ್ತು ನೋಡ್ರಿ ಅಪ್ಪ ನನಗಕಾರ.
ನಾನು ಜೇನು ಎದುರು ಸಂಬಂಧ ರಿಮೂವ್ ಮಾಡಿದ ನಂತರ ನಮ್ಮ ಗೋಧಿ ಹೊಲದಲ್ಲಿ ಜೇನಿನಂತ ತೊಂದರೆ ಆಗಿತ್ತು, ಅದಕ್ಕೆ ನಾನು ಜೇನನ್ನ ರಿಮೂವ್ ಮಾಡಿದ್ದೆ. ನಿಮಗೆ ಏನ ಜೇನಿನಂತ ತೊಂದರೆ ಆಗಿತ್ತು ಅಂದ್ರೆ ನನಗೆ Instagram ದಾಗ ಡಿ ಎ ಮಾಡಿ ದೇವ್ರುಗಳ. ಎಲ್ಲ ನನ್ನ ದೇವ್ರುಗಳಿಗೆ ಧನ್ಯವಾದಗಳು. ಎಲ್ಲ ದೇವ್ರುಗಳ youtube ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ಎಲ್ಲ ದೇವ್ರುಗಳಿಗೆ ಸಿಗ್ತೀನಂತ. ಟಾಟಾ, ಬಾಯ್ ಬಾಯ್.